ಒಂಬತ್ತು ಇಪ್ಪತ್ತ ಇಪ್ಪತ್ತೆರಡಕ್ಕೆ ಕೊನೆ ಉಸಿರೆಳೆದಿದ್ದಾರೆ ಸಂತೋಷ್ ಬಾಲರಾಜು.
ಯಾರಿವಳು ಪರಿಚಯವಿಲ್ಲದ.
ಕನ್ನಡ ಚಲನಚಿತ್ರದ ನಿರ್ಮಾಪಕರಾದಂತಹ ಆನೇಕಲ್ ಬಾಲರಾಜ್ ಅವರ ಪುತ್ರರಾದಂತಹ ಸಂತೋಷ್ ಬಾಲರಾಜ್. ಯಾರಪ್ಪ ಇದು ಹೆಸರು ಕೇಳೇ ಇಲ್ಲಲ್ಲ ಅಂತ ತುಂಬ ಜನಕ್ಕೆ ಅನಿಸುತ್ತೆ. ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆದಂತಹ ಕೆಂಪ ಮೂವಿ ನೋಡಿದ್ದೀರಾ? ಎರಡು ಸಾವಿರದ ಹದಿನೈದರಲ್ಲಿ ರಿಲೀಸ್ ಆಗಿರುವಂಥ ಗಣಪ ಮೂವಿ ನೋಡಿದ್ದೀರಾ? ಎರಡು ಸಾವಿರದ ಹದಿನೇಳರಲ್ಲಿ ಕರಿಯಾ ಅನ್ನೋ ಮೂವಿ ರಿಲೀಸ್ ಆಗುತ್ತೆ. ಈ ಮೂವಿ ಹೀರೋನೇ ಈ ನಮ್ಮ ಸಂತೋಷ್ ಬಾಲರಾಜ್. ಅಕ್ಟೋಬರ್ ಎಂಟು ಹತ್ತೊಂಬತ್ತು ನೂರ ಎಂಬತ್ತಾರು ಆನೇಕಲ್ ಗ್ರಾಮ, ಅಂದರೆ ಈಗಿನ ಬೆಂಗಳೂರಲ್ಲಿ ಬರುವಂಥ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಸಂತೋಷ್ ಬಾಲರಾಜ್ ಅವರ ಜನನವಾಗುತ್ತೆ. ತಂದೆ ಹೆಸರು ಬಾಲರಾಜ್, ತಾಯಿಯ ಹೆಸರು ನಮಗೆ ಅಷ್ಟು ಗೊತ್ತಾಗಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಅವರು ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕಾಗಿ ಕೇಳ್ಕೊತೀನಿ. ಮೂರು ವರ್ಷಗಳ ಹಿಂದೆ ತನ್ನ ತಂದೆಯನ್ನ ಸಂತೋಷ್ ಬಾಲರಾಜ್ ಅವರು ಕಳ್ಕೊಂಡಿರ್ತಾರೆ. ನೋವಿನಲ್ಲೂ ಇವರು ಕೊರಗ್ತಾ ಇದ್ರು ಅನ್ನೋದು ಕೇಳ್ಪಟ್ಟಿದ್ದೇವೆ ನಾವು.
ಅವ್ರ ತಂದೆ ತೀರೋದ್ರ ಮೇಲೆ ಅವನಿಗೆ ಒಂದು ಸ್ವಲ್ಪ ಬೇರೆ ಥರನೇ ಡಿಪ್ರೆಷನ್ ಆಯಿತು. ಅಂದರೆ ಅವನಿಗಿದ್ದಿದ್ದೇ ಅದು ದೊಡ್ಡ ಬಲ ಅವ್ರ.
ಆನೇಕಲ್ದಲ್ಲಿ ಹುಟ್ಟಿದಂತಹ ಸಂತೋಷ್ ಬಾಲರಾಜ್ ಅವರಿಗೆ ಚಿಕ್ಕ ವಯಸ್ಸಿನಿಂದನೂ ಸಿನಿಮಾದಲ್ಲಿ ನಟನಾಗಬೇಕು ಅನ್ನುವ ಒಂದು ಬಯಕೆ ಇರುತ್ತೆ. ಯಾವುದೇ ಒಂದು ವಿಷಯಗಳನ್ನು ತುಂಬ ಡೀಪಾಗಿ ಅರ್ಥ ಮಾಡ್ಕೊಳ್ಳೋದು ಮಾಡ್ತಿದ್ರಂತೆ ಸಿನಿಮಾ ಕುರಿತು. ಅವರ ತಂದೆಯೇ ನಿರ್ಮಾಪಕರಾಗಿರೋದ್ರಿಂದ ಎರಡು ಸಾವಿರದ ಒಂಬತ್ತರಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಕೆಂಪ ಅನ್ನೋ ಮೂವಿಗೆ ಇವರನ್ನೇ ಪ್ರಮುಖ ಪಾತ್ರಧಾರಿಯಾಗಿ ಆಯ್ಕೆ ಮಾಡ್ತಾರೆ. ಸಾವಿರದ ಹದಿಮೂರರಲ್ಲಿ ಒಲವಿನ ಓಲೆ ಅನ್ನುವ ಒಂದು ಕೌಟುಂಬಿಕ ನಾಟಕವನ್ನು ಮಾಡ್ತಾರೆ ಇವರು. ಆಮೇಲೆ ನೆಕ್ಸ್ಟು ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಮೂವಿ, ಅದೇ ಗಣಪ ಮತ್ತು ಕರಿಯಾ ಟು ಮೂವಿಗಳನ್ನು ಮಾಡ್ತಾರೆ. ಸಂತೋಷ್ ಬಾಲರಾಜ್ ಅವರಿಗೆ ಜಾಂಡೀಸ್ ಆಗಿತ್ತು. ರೋಗಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಇವರನ್ನು ಬೆಂಗಳೂರಿನ ನಾಗರ ಅಪೋಲೋ ಅನ್ನುವ ಒಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿರ್ತಾರೆ ನೋಡ್ರಿ ಕೆಲವು ದಿನಗಳ ಹಿಂದೆ. ಆದರೆ ಅದು ಚಿಕಿತ್ಸೆ ಫಲಕಾರಿಯಾಗದೆ ಇವರು ಮೂವತ್ತೆಂಟನೇ ವಯಸ್ಸಿನಲ್ಲೇ ನಿಧನರಾಗಿದ್ದಾರೆ ಎಂಬ ಸುದ್ದಿ ತುಂಬ ದುಃಖಕರ ಆಗಿರುತ್ತೆ. ಈ ಒಂದು ವಿಷಯ ಅವರ ತಾಯಿಗೆ ತಿಳಿದಾಗ ಆ ತಾಯಿ ಎಷ್ಟು ದುಃಖ ಪಟ್ಟಿರ್ಬೋದು. ತಾಯಿ ಇದ್ದು ಮಗನ್ನ ಕಳಿಸ್ಕೊಡೋದಿದೆಯಲ್ಲ, ಆ ನೋವು ಯಾವ ತಾಯಿಗೂ ಬರಬಾರ್ದು ಅಂತ ಆ ತಾಯಿ ಕೂಡ ಬಯಸೋದು. ಒಬ್ಬ ತಾಯಿ ತನ್ನ ಮಗನಿಗೆ ಸೆಂಡಪ್ ಮಾಡೋದಿದೆಯಲ್ಲ ಈ ಲೋಕದಿಂದ, ಅದು ತುಂಬಾ ಮನಸ್ಸಿಗೆ ನೋವಾಗುವಂಥ ವಿಷಯ. ಯಾಕಂದರೆ ನಮಗೂ ತುಂಬ ದುಃಖ ಆಯಿತು ಅದನ್ನು ವಿಡಿಯೋ ನೋಡುವಾಗ, ಏನು ನಿಮಗೂ ಆಗಿರುತ್ತೆ. ಜಾಂಡೀಸ್ ಒಂದು ಲಿವರಿಗೆ ಸಂಬಂಧಿಸಿದಂಥ ರೋಗ ಆಗಿರುತ್ತೆ ನೋಡ್ರಿ. ಲಿವರ್ನಲ್ಲಿ ಉತ್ಪತ್ತಿಯಾಗುವಂತಹ ಬಿಲ್ರೂಬಿನ್ ಅಥವಾ ಪಿತ್ತ ಜಾಂಡೀಸ್ ಯಾರಲ್ಲಿ ಹೆಚ್ಚಾಗಿ ಕಂಡು ಬರುತ್ತಪ್ಪ ಅಂದರೆ, ಯಾರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುತ್ತೆ ನೋಡ್ರಿ, ಅವರಿಗೆ ತುಂಬ ಬಾಧಿಸುವಂತಹ ಒಂದು ರೋಗ ಆಗಿರುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೇಕು ನಾವು. ಆವಾಗ ಈ ರೀತಿ ಯಾವುದೇ ರೋಗಗಳು ನಮಗೆ ಬಾಧಿಸಲ್ಲ. ಕೆಲವು ಲಕ್ಷಣಗಳನ್ನ ಹೇಳ್ತೀನಿ ನಿಮಗೆ.
ನಾವೇನು ಡಾಕ್ಟ್ರ್ ಅಲ್ಲ, ಆದರೂ ಏನೋ ಒಂದು ನಿಮಗೆ ತಿಳಿಸ್ಬೇಕನ್ನೋದಕ್ಕೆ ಪ್ರಿಪೇರ್ ಆಗಿ ಹೇಳ್ತಾ ಇದ್ದೀನಿ. ನೋಡಿರಿ, ಇದ್ರದ್ದು ಮೊದಲ ಲಕ್ಷಣ ಏನಪ್ಪ ಅಂದರೆ ಕಣ್ಣಿನ ಒಳಗಿನ ಭಾಗ ಹಳದಿ ಕಲರ್ ಆಗುತ್ತೆ. ಆಮೇಲೆ ಸ್ವಲ್ಪ ದಿನಗಳ ನಂತರ ಚರ್ಮ, ಏನು ನಮ್ಮ ಚರ್ಮ ಇದೆಯಲ್ಲ, ಇದು ಹಳದಿ ಆಗ್ತಾ ಆಗ್ತಾ ಹೋಗುತ್ತೆ. ಈ ಹಳದಿ ಆಗುವುದೇ ಕಾಮಾಲಯ. ಇದು ಯಾಕಾಗುತ್ತೆ ಅನ್ನೋದನ್ನು ಹೇಳ್ತೇನೆ ನಿಮಗೆ. ಆ್ಯಂಡ್ ಒಂದು ಗಾದೆ ಇದೆ, ಹಾಂ, ಕಾಮಾಲೆಯ ಕಣ್ಣಿಗೆ ಕಾಣುವುದೆಲ್ಲ ಹಳದಿ ಅಂತೇಳಿ. ಈ ಗಾದೆ ಯಾಕಿದೆ ಅನ್ನೋದು ಇವತ್ತು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ. ಈ ಬಿಲ್ರೂಬಿನ್ನ ಪ್ರಮಾಣ ರಕ್ತದಲ್ಲಿ ಹೆಚ್ಚಾದ್ರೆ ನೋಡ್ರಿ, ಅದೇ ಜಾಂಡೀಸ್. ಇವಾಗ ನೋಡ್ರಿ, ಕಾಮನ್ ಆಗಿ ಹೇಳ್ಬೇಕಂದ್ರೆ ನಿಮಗೆ ಒಬ್ಬ ವ್ಯಕ್ತಿಯ ದೇಹದಲ್ಲಿ ಹಂಡ್ರೆಡ್ ಎಮ್ ಎಲ್ ರಕ್ತ ಇದೆ ಅಂದ್ರೆ ಅದರಲ್ಲಿ ಬಿಲ್ರೂಬಿನ್ ಅಥವಾ ಪಿತ್ತ ಎಷ್ಟಿರ್ಬೇಕಪ್ಪ ಅಂದ್ರೆ ಜೀರೋ ಪಾಯಿಂಟ್ ಟೂ ಅಷ್ಟೇ ಇರಬೇಕು. ಅದಕ್ಕಿಂತ ಜಾಸ್ತಿ ಆದ್ರೇ ಏನು ಜಾಂಡೀಸ್ ರೋಗ ಬಂದಿದೆ ಅಂತ. ಈಗ ನೋಡ್ರಿ, ಬಿಲ್ರೂಬಿನ್ ತುಂಬ ಮುಖ್ಯ. ಅದು ಆಹಾರ ಏನಿರುತ್ತಲ್ಲ ಅದನ್ನ ಚೆನ್ನಾಗಿ ಕರಗಿಸಾಕ ಈ ಒಂದು ಪಿತ್ತ ತುಂಬ ಸಹಾಯಕ ಆಗಿರುತ್ತೆ. ಲಿವರ್ ಚೆನ್ನಾಗಿ ಕಾರ್ಯನಿರ್ವಹಣೆ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಲ್ರೂಬಿನ್ನು ಪ್ರೊಡ್ಯೂಸ್ ಆಗಲ್ಲ. ಪ್ರೊಡ್ಯೂಸ್ ಆಗ್ಲಿಲ್ಲ ಅಂದ್ರೆ ಊಟ ಕರಗಲ್ಲ ಚೆನ್ನಾಗಿ. ಕರಗಲಿಲ್ಲ ಅಂದ್ರೆ ನಮಗೆ ಹೊಟ್ಟೆ ಹಸು ಆಗಲ್ಲ. ಹೊಟ್ಟೆ ಹಸು ಆಗ್ಲಿಲ್ಲ ಅಂದ್ರೆ ನಾವು ನಿಶಕ್ತಿ ಆಗ್ತೀವಿ. ನಾವು ನಿಶಕ್ತಿ ಆದಾಗ ಏನಾಗುತ್ತೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆದ್ರೇ ಜಾಂಡೀಸ್ ಬರುತ್ತೆ ಅಂತೇಳಿ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಈ ವಿಡಿಯೋ ಮಾಡಿರೋ ಉದ್ದೇಶನೇ ಇದು, ಜಾಂಡೀಸ್ ಬಗ್ಗೆ ತಿಳಿಸ್ಬೇಕು. ಯಾಕಂದರೆ ಎಲ್ಲರ ಹಾರ್ಟ್ಗಳನ್ನ ಬ್ರೇಕ್ ಮಾಡಿರುವಂಥ ನ್ಯೂಸ್ ಇದು. ನನಗಂತೂ ಎಸ್ಪೆಷಲಿ ಆ ಫೋಟೋ ತೀರ್ಕೊಂಡಿದ್ದಾರೆ ಅನ್ನೋದು, ರಿಪ್ ಅನ್ನೋ ಫೋಟೋ ನೋಡಿದ್ರೇ ಭಯ ಆಗುತ್ತೆ ಇವಾಗ. ಯಾಕಂದರೆ ಚಿಕ್ಕ ಚಿಕ್ಕ ಏಜಲ್ಲೇ ತೀರ್ಕೊಂಡ್ಬಿಡ್ತಾರೆ. ಅಪ್ಪು, ಪುನೀತ್ ರಾಜ್ಕುಮಾರ್ ತೀರ್ಕೊಂಡಿದ್ದು ಗೊತ್ತು ನಿಮಗೆ, ಜಸ್ಟ್ ಫೋರ್ಟಿ ಸಿಕ್ಸ್ ಇಯರ್ಸ್. ಮಗನನ್ನು ಕಳಿಸಿಕೊಡುವಂತಹ ಕಷ್ಟವನ್ನು ಆ ದೇವರು ಆ ತಾಯಿ ಕೊಟ್ಟಿದ್ದಾನಲ್ಲ, ಆ ದುಃಖ ಯಾವ ತಾಯಿಗೂ ಕೊಡಬೇಡ ದೇವರೇ ಅನ್ನೋದೇ ನನ್ನ ವಿನಂತಿ. ಆ ಮೂವಿಯ ಪ್ರಿಯಾಂಕಾ ತಿಮ್ಮೇಶ್ ಅವರು ಕೂಡ ಈ ಒಂದು ಪಾರ್ಥಿವ ಶರೀರ ನೋಡಲಿಕ್ಕೆ ಬಂದಿದ್ದಾರೆ. ನೋಡಿ ಆ ವಿಡಿಯೋನ.
ಈ ಸಂಬಂಧವೇನೆಂದು ನಾನರಿಯನು, ಈ ಅನುಬಂಧವೇಕೆಂದು ನಾ ತಿಳಿಯೇನು.
ಪಾಪ ಒಂದೇ ಮೂವಿಯಲ್ಲಿ ಅಭಿನಯ ಮಾಡಿದ್ರು ಅವ್ರ ಜೊತೆಯಲ್ಲಿ. ಅದೆಲ್ಲ ನೆನಪಾಗಿ ಅವ್ರು ಎಷ್ಟು ದುಃಖದಿಂದ ಅಳ್ತಾ ಇರೋದು ನೋಡಿದರೆ ನಮಗೂ ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಮ್ಮ ಜೊತೆಯಲ್ಲೇ ಇದ್ದವರು, ನಮ್ಮ ಜೊತೆಯಲ್ಲೇ ಎಲ್ಲ ನೆನಪಾಗ್ಬಿಡುತ್ತೆ ಆ ಟೈಮಲ್ಲಿ. ತುಂಬ ದುಃಖ. ಈ ರೀತಿ ಯಾರಿಗೂ ಆಗದೆ ಇರಲಿ. ಇವರನ್ನು ಕಳೆದುಕೊಂಡಂತಹ ಇವರ ಪರಿವಾರದವರಿಗೆ ಆ ಒಂದು ನೋವನ್ನು ಭರಿಸುವಂಥ ಶಕ್ತಿ ಆ ದೇವರು ನೀಡಲಿ.
ಸೊ ಇವತ್ತು ಬೆಳಗ್ಗೆ ಒಂಬತ್ತು ಇಪ್ಪತ್ತ ಇಪ್ಪತ್ತೆರಡಕ್ಕೆ ಕೊನೆ ಉಸಿರೆಳೆದಿದ್ದಾರೆ ಸಂತೋಷ್ ಬಾಲರಾಜು. ತುಂಬಾ ಒಳ್ಳೆ ಸ್ನೇಹಿತರು. ಇಂಡಸ್ಟ್ರಿಗೆ ನಾನು ಬಂದಾಗಿಂದನೂ ಕಡಿಮೆ ಜನ ಸಿನಿಮಾ ಗೆಲ್ಲಿ ಅಂತ ಮನ್ಸಾರ ಬಯಸೋ ಒಂದು ನಟರು ನಾನು ನೋಡಿರೋದ್ರಲ್ಲಿ ಸಂತೋಷ್ ಬಾಲರಾಜ್ ಒಬ್ರು. ಇವಾಗ ಅವ್ರದ್ದು ಮತ್ತೆ ಇನ್ನೆರಡು ಬರ್ಕ್ಲಿ ಮತ್ತೆ ಸತ್ಯಂ ರಿಲೀಸ್ ಇದೆ. ಆ ಬರ್ಕ್ಲಿಲೂ ನಾವು ತೊಡಗಿಸ್ಕೊಂಡು ಈಗ ಅವರು ಚಿಕ್ಕವರು ದೊಡ್ಡವರು ಅಂತ ಏನು ನೋಡ್ತಾ ಇರಲಿಲ್ಲ. ಸೊ ಎಲ್ಲರೂ ಏನೇನೋ ಮಾಡೋದ್ರಲ್ಲಿ ಟ್ರೂಲಿ ಹಾರ್ಟ್ಫುಲಿ ಆಗಿ ಒಂದು ಚಿತ್ರಕ್ಕೆ ಒಳ್ಳೇದಾಗ್ಲಿ ಕನ್ನಡ ಚಿತ್ರ.
ಸಂತೋಷ್ ಬಂದು ನಮಗೆ ಮುಂಚಿಂದನೂ ಗೆಳೆಯ. ಅಂದರೆ ಜಿಮ್ನಾಸ್ಟಿಕ್ಸ್ ಫ್ರೆಂಡು ಕೆಂಪ ಅನ್ನೋ ಚಿತ್ರ ಫಸ್ಟ್ ಚಿತ್ರ ಅವ್ರದ್ದು. ಕೆಂಪ ಅನ್ನೋ ಚಿತ್ರ ಮಾಡೋದಕ್ಕಿಂತ ಮುಂಚೆ ಜಿಮ್ನಾಸ್ಟಿಕ್ಸಲ್ಲಿ ಫ್ರೆಂಡ್ಸ್ ಆಗಿದ್ದಿದ್ದು. ಸೊ ಅದಾದಮೇಲೆ ನಾನು ಯೂಶ್ವಲಿ ಮೆಸೇಜ್ ಮಾಡ್ತಾಯಿದ್ದೆ, ರಿಪ್ಲೈಯೂ ಮಾಡ್ತಿದ್ರು. ಸೊ ಅನ್ಫಾರ್ಚುನೇಟ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಈ ಪರಿಸ್ಥಿತಿಯಲ್ಲಿ ನೋಡೋ ಹಂಗಾಗಿದೆ. ಸೊ ಅವ್ರು ಎಲ್ಲಿದ್ರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.
ಸರ್, ಒಂದು ಬೇಜಾರು ಅಂತಂದರೆ ಎಷ್ಟೋ ಕಲಾವಿದರು ಇವ್ರ ಜೊತೆ ನಟಿಸಿರೋರು, ಸಂಬಂಧ ಇರೋರು ಬಹಳ ಕಮ್ಮಿ. ಅಂದರೆ ನಾವು ನೋಡಿರೋದು ಈ ಬೆಳಗ್ಗೆ ನಾವು ನೋಡಿ ನಾವು ಫಾಲೋಅಪ್ ಮಾಡ್ತಾ ಇದ್ವಿ. ಸೊ ಬರ್ತಾ ಇಲ್ಲ ಆರ್ಟಿಸ್ಟು ನೋಡೋಕ್ಕೆ ಕೊನೆ ಟೈಮಲ್ಲಿ.
ನೀವೇನು ಗೊತ್ತಾ, ಈ ವಿಷಯ ಇವಾಗ ನಡೆದಿರೋ ಪರಿಸ್ಥಿತಿ ಏನಿದೆಯೋ ಅದರಲ್ಲೂ ಕಾಂಟ್ರವರ್ಸಿ ಹುಡ್ಕೋದು ತಪ್ಪು. ನೀವು ಫಸ್ಟ್ ಆಫ್ ಆಲ್ ಇದು ಮಾಡ್ತಾ ಇರೋದು, ಈ ಥರ ಕ್ವೆಶನ್ಸ್ ಕೇಳೋದೇ ತಪ್ಪು. ಇವಾಗ ಏನಾಗಿರೋದು ವಿಷಯ, ಅದರಲ್ಲಿ ಯಾಕೆ ಕಾಂಟ್ರವರ್ಸೀಸ್ ಹುಡ್ಕೋಕ್ಕೆ ಟ್ರೈ ಮಾಡ್ತೀರಾ ಅಲ್ವಾ? ಸೊ ಅವ್ರು ಎಲ್ಲಿದ್ರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. Thank you so much.
bus ಅವ್ರದ್ದು ಇನ್ನೂ ಎರಡು Cinema ರಿಲೀಸಿಗೆ ನಿಂತಿದೆ, ರೆಡಿ ಇದೆ
ರಿಲೀಸಿಗೆ ರೆಡಿ ಇದೆ. ಹೌದು
ಹ್ಞೂ
ಸಿನಿಮಾ. ಏನಾದರೂ ಬೆಂಬಲ?
ಹಂಡ್ರೆಡ್ ಪರ್ಸೆಂಟ್ ಬೆಂಬಲ ಅಂದರೆ ನಾನು ಒಬ್ಬನೇ ಅಲ್ಲ. ಸೊ ಈ ಥರ ಆದಾಗ ಸಿ ಅವ್ರ ಸ್ನೇಹಿತರು ಮಂಜು ಎಲ್ಲರೂ ಇದ್ದಾರೆ. ಸುಮ್ಮನೆ ನಾನು ಅಂತ ಹೇಳೋದಕ್ಕಿಂತ ಇಡೀ ನಮ್ಮ ಹಿರಿಯ ಕಲಾವಿದರೆಲ್ಲ ಇದ್ದಾರೆ, ಎಲ್ಲರೂ ಬೆಂಬಲ ಕೊಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Definitely we are all there. Thank you so much.
sir, Family ಜೊತೆ ಮಾತಾಡಿದ್ರಾ? ಸೊ
ಮಾತಾಡಿದೆ, ಅವ್ರ ತಾಯಿಗೆ ಹುಷಾರಿರಲಿಲ್ಲ, ಎಲ್ಲ ಮಾತಾಡಿ.
ಗಣಪ ಸಿನಿಮಾದಲ್ಲಿ ಜೊತೆಲಿ ಆ್ಯಕ್ಟ್ ಮಾಡಿದ್ದು. ಬಟ್ ಅದಕ್ಕಿಂತ ಮುಂಚೆಯಿಂದನೂ ನಾವು ಸಿಕ್ಕಾಪಟ್ಟೆ ಪರಿಚಯ. ಅಂದರೆ ನಮ್ಮದೊಂದಷ್ಟು ನಾವು ಸೇರ್ತಾನೆ ಇರ್ತಿದ್ವಿ. ಬಿಗ್ ಬಾಸಿಂದ ಮನೆಯಿಂದ ಬಂದವಾಗೂ ವಿಶ್ ಮಾಡ್ದೆ, ಅದಾದಮೇಲೂ ಸಿಕ್ಕಿದ್ವಿ. ಅದಾದಮೇಲೆನೂ ಅದಾದಮೇಲೆ ಫಸ್ಟ್ ಒಂದು ಸಲ ಜೆ ಪಿ ನಗರದಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದವಾಗ ಆವಾಗಲೂ ಹೋಗಿ ಮಾತಾಡಿಸ್ಕೊಂಡು ಹಾಸ್ಪಿಟ್ಲಲ್ಲೇ ಇದ್ವಿ. ಅವ್ನಿಗೇನು ಸಿಕ್ಕಾಪಟ್ಟೆ ಒಳ್ಳೆ ಹುಡುಗ. ಅಂದರೆ ಯಾವುದೋ ಒಂದು ಒಂದು ಯಾವ ಥರದಷ್ಟೇ. ಅದು ಬಿಟ್ಟರೆ ತಂದೆನೇ ದೊಡ್ಡ ಬಲ ಅಂತಿದ್ದಿದ್ದು. ಆಮೇಲೆ ಅವ್ರ ತಂದೆಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್, ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಿದ್ದ. ಆ ಟೈಮಲ್ಲಿ ಅವ್ರ ತಂದೆ ಹೋಗಾದ್ಮೇಲೆ ಅವನಿಗೂ ಒಂದಷ್ಟು ಆಗುತ್ತಲ್ವ ಅದು, ಆ ಆ ರೀತಿನಲ್ಲಿ ಒಂದಷ್ಟು ಅಂದರೆ ಸೋಷಿಯಲೈಸ್ ತುಂಬ ಆಗ್ತಿರ್ಲಿಲ್ಲ. ಒಂದಷ್ಟು ಹಳೆ ಹಳೆ ಫ್ರೆಂಡ್ಸ್ ಸಿಕ್ಕಿದ್ರೆ ಸಾಕು ಅವನಿಗೆ, ಅದೇ ಖುಷಿ ಅವನಿಗೆ. ಅದು ಬಿಟ್ಟರೆ ಅದೇ ಅನ್ಫಾರ್ಚುನೇಟ್ಲಿ ನಾವು ಜೀರ್ಣ ಮಾಡ್ಕೊಳಕ್ಕಾಗ್ತಿಲ್ಲ. ಯಾಕಂದರೆ ಯಾವುದೋ ಒಂದು ಏಜ್ ಆಗಿ ಯಾವುದೋ ಒಂದಷ್ಟು ಎಲ್ಲ ಒಂದಷ್ಟು ಜೀವನ ನೋಡಿ ಆ ಥರದ್ದಾಗಿದ್ರೂ ಒಂದು ಸ್ವಲ್ಪ ಎಲ್ಲ ಒಂದು ಒಂದು ಮನ್ಸಿಗೆ ಇದಾಗಿರೋದು. ಒಂದು ಮೂವತ್ತ್ನಾಲ್ಕು ಏಜು ಅಂತಂದರೆ ಮೂವತ್ತ್ನಾಲ್ಕು ಏಜು ಆ ಥರದ್ದು ಅವನದು ಏನು ಸಣ್ಣ ಪುಟ್ಟದೇ ಇದ್ದಿದ್ದು. ಆಮೇಲೆ ಹಾಸ್ಪಿಟ್ಲಿಂದ ಬಂದಾದ್ಮೇಲೂ ಅಷ್ಟೇ, ಎಲ್ಲೋ ಒಂದು ಕಡೆ ಅದು ಒಂದು ಚಾಕ್ಲೇಟ್ ಕೊಡಿಸಿ ಅನ್ನೋನು, ಒಂದು ಐಸ್ ಕ್ರೀಮ್ ಕೊಡಿಸಿ ಅನ್ನೋನು, ಆ ಥರದೇ ಜೀವ ಅದು. ಏನು ಆ ದೇವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಷ್ಟೇ. ಅವ್ರ ತಾಯಿ ಅವರೆಲ್ಲ ಅವ್ರಿಗೆ ಶಕ್ತಿ ಕೊಡಲಿ, ಅವ್ರ ಫ್ಯಾಮಿಲಿ, ಅವ್ರ ಅಕ್ಕ ಇದ್ದಾರೆ, ಅವ್ರ ತಾಯಿ ಇದ್ದಾರೆ, ಅವ್ರ ಭಾವ, ಅವ್ರಿಗೆಲ್ಲನೂ ಆ ದೇವ್ರ ಶಕ್ತಿ ಕೊಡಲಿ. ಇನ್ನೇನಿದೆ.
ಸೊ ನೀವು ಕೊನೆ ಟೈಮ್ ಮಾತಾಡ್ಸಿದ್ದು ಯಾವಾಗ last?
Last three four days back ಇಲ್ಲ ಫೋನಲ್ಲೆಲ್ಲ ಮಾತಾಡಿದೆ. ನಾನು ಊರಿಗೆ ಹೋಗಿದ್ದೆ, ನಂದಿರೋ ಬಿಸಿ ಇತ್ತು. ಅದಕ್ಕಿಂತ ಮುಂಚೆ ಹಾಸ್ಪಿಟ್ಲಲ್ಲಿ ಡಿಸ್ಚಾರ್ಜ್ ಅಂದರೆ ಅಲ್ಲಿ ಅದಕ್ಕಿಂತ ಮುಂಚೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಜೊತೆಲೇ ಇದ್ವಿ. ತ್ರೀ ಫೋರ್ ಡೇಸ್ ಹೋಗಿ ಮಾತಾಡ್ತಿದ್ದೆ. ಬೆಡ್ ಆದಮೇಲೆ ಎದ್ದು ಬಾ, ಹಂಗೆ ಹಿಂಗೆ ಮೂವೀಸ್ ಮಾಡೋಣ, ಅದು ಇದು ಅವೆಲ್ಲ ಮಾತಾಡ್ತಿದ್ವಿ. ಆಮೇಲೆ ಲಾಸ್ಟ್ ಟೈಮ್ ಅವ್ನು ಅದೇ ಮತ್ತೆ ಅಡ್ಮಿಟ್ ಆದಾಗ ಮತ್ತೆ ಇದಕ್ಕೆ ಹೋದವಾಗ I C ಯುನಲ್ಲಿದ್ದ, ದೂರದಿಂದ ನೋಡಿದ್ದು. ಅದಾದಮೇಲೆ ಫೋನಲ್ಲಿ ಮಾತಾಡಿದ್ದು. ಒಂದು ಸಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು ತ್ರೀ ಡೇಸ್ ಬ್ಯಾಕ್ ಫೋನಲ್ಲಿ ಮಾತಾಡಿದ್ದು.
ಮಾತಾಡಿ ನಾನು ಊರಿಗೆ ಹೋದೆ, ಊರಿಂದನೇ ಇಲ್ಲಿಗೆ ಬಂದಿದ್ದು. ನಂದೇನೋ ಒಂದಷ್ಟು ಕೆಲಸ ಇತ್ತು, ಅಲ್ಲೊಂದು ಸಾವಾಗಿತ್ತು, ನಮ್ಗೆ ಯಾರು ಗೊತ್ತಿರೋರು ಲೈಕ್ ಆ ಥರದ್ದು.
ಬಸ್ ಈಗ ಎರಡು ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಏನಾದರೂ ಆ ಸಿನಿಮಾದಲ್ಲಿ ನಟಿಸಿದ್ದೀರಾ ನೀವು ಅವ್ರ ಜೊತೆ?
ಇಲ್ಲ ಇಲ್ಲ ಸರ್, ಬರ್ಕಿ ಮತ್ತು ಇನ್ನೊಂದು ಆ ಸಿನಿಮಾದಲ್ಲಿ ನಟಿಸಿಲ್ಲ, ಮಾಡೋಣ ಅದು ಎಲ್ಲ ಜೊತೆಲಿ ಮಾಡೋಣ ಸರ್.
ಸರ್, ಗಣಪ ಟೆನ್ ಇಯರ್ಸ್ ಆಗುತ್ತೆ, ಟ್ವೆಂಟಿ ಫಿಫ್ಟೀನಲ್ಲಿ ರಿಲೀಸ್ ಆಗಿದೆ, ಟ್ವೆಂಟಿ ಫೈವ್ಗೆ. ಸೊ ಸಾಂಗ್ ಸಾಂಗ್ಸ್ ಇರ್ಬೋದು ಆ ಮೂವಿಲಿ.
ಅವನೇ ಇಲ್ಲ, ಎಲ್ಲನೂ ಸೂಪರೇ ಸರ್. ಅವನೇ ಇಲ್ಲ ಅಂದಮೇಲೆ ಇನ್ನೇನು ಮಾಡ್ತೀರಾ ಸರ್?
ತುಂಬ ಒಳ್ಳೆ ಗೆಳೆಯ ನನಗೆ ಸಂತು. ಸುಮಾರು ವರ್ಷದಿಂದನೂ ಪರಿಚಯ. ಅಂದರೆ ನಾನು ಸಂತು ಎಲ್ಲ ಒಟ್ಟೊಟ್ಟಿಗೆ ಇಂಡಸ್ಟ್ರಿಗೆ ಬಂದಿದ್ದು, ಅದ್ರ ಜೊತೆಗೆಲ್ಲ ಒಂದೇ ಊರ ಕಡೆಯವ್ರು ನಾವು. ಸೊ ಆನೇಕಲ್ ಕಡೆಯಿಂದ ಬಂದಿರೋರು. ತುಂಬ ಬೇಜಾರಾಗುವಂಥ ವಿಷಯ, ತುಂಬ ಬೇಗನೆ ಕಳ್ಕೊಂಬಿಟ್ವಿ ನಾವು. ಸೊ ತುಂಬ ದುಃಖ ಇದೆ ಅದು. ಇರಬೇಕಿತ್ತು, ಇದ್ದು ಬಾಳಬೇಕಿತ್ತು, ಬಟ್ ವಿಧಿವಶಾತ್ ಏನು ಮಾಡೋಕ್ಕಾಗಲ್ಲ, ಆಗಿದೆ.
ಕೊನೆ ಬಾರಿ ಯಾವಾಗ ಭೇಟಿ ಆದ್ರಿ?
ನಾನು ಒಂದು ಎರಡು ತಿಂಗಳು ಮುಂಚೆ ಮೀಟ್ ಮಾಡಿದ್ದೆ. ಸೊ ಮೀಟ್ ಮಾಡಿದ್ವಿ. ನಮ್ಗೆ ತುಂಬ ಜನ ಕಾಮನ್ ಫ್ರೆಂಡ್ಸ್ ಇರೋದ್ರಿಂದ ಸೊ ಮೀಟ್ ಮಾಡ್ತಾನೆ ಇರ್ತಾಯಿದ್ವಿ.
ಏನ್ ಮಾತಾಡ್ಕೊಂಡಿದ್ರು ಸರ್ ಅವನೇನು ಇಂಡಸ್ಟ್ರಿ?
ಇಲ್ಲ, ಅವ್ರದ್ದು ಬರ್ಕ್ಲಿ ಅನ್ನೋ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ ಅಂತೆಲ್ಲ ಮಾತಾಡ್ತಾ ಇದ್ವಿ. ಸೊ ಸಿನಿಮಾ ಟಾಪಿಕ್ ಒಂದಷ್ಟು ಮಾತಾಡಿ ಅವತ್ತು ಅಲ್ಲಿಗೆ ನಿಂತಿತ್ತು ಅದು ಮಾತಷ್ಟು. ಇಲ್ಲ, ನನಗೆ ಐಡಿಯಾ ಇರಲಿಲ್ಲ ಇದು. ನನಗೆ ಈಗ ಅಂದರೆ ಒಂದು ಒಂದು ವಾರದಲ್ಲಿ ನನಗೆ ಗೊತ್ತಾಗಿದ್ದು. ಬಟ್ ರಿಕವರ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ತೀರಾ ಸೀರಿಯಸ್ ಆಗಿದೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಇವತ್ತು ಬೆಳಗ್ಗೆ ನನಗೆ ನನ್ನ ಫ್ರೆಂಡ್ ಫೋನ್ ಮಾಡಿ ಹೇಳ್ದಾಗ ಗೊತ್ತಾಯಿತು ಇದು ಇಷ್ಟೊಂದು ಸೀರಿಯಸ್ ಆಗಿತ್ತು ಅಂತ. ಸೊ ಕಾಸ್ ಆಫ್ ಡೆತ್ ಏನೇ ಇದ್ದರೂ ಅವ್ರ ಫ್ಯಾಮಿಲಿಯವ್ರು ಬರ್ತಾರೆ ಇವಾಗ. ಸೊ ಅವ್ರು ಅವ್ರು ಮಾತಾಡ್ತಾರೆ, ಅವ್ರು ಹೇಳ್ತಾರೆ. ಸೊ ನೆಕ್ಸ್ಟ್ ಏನು ಪ್ರಾಸೆಸ್ ಮಾಡ್ತಾರೆ ಕ್ರಿಮೇಷನ್ದೆಲ್ಲ ಅವ್ರು ಹೇಳ್ತಾರೆ. Thank
ಮೊನ್ನೆ ವಿಷಯ ಗೊತ್ತಾದಾಗ ನೀವೇನಾದರೂ ಕಾಲ್ ಮಾಡಿ ಏನಾದರೂ?
ನನ್ನ ಫ್ರೆಂಡ್ಸ್ ಜೊತೆಲಿದ್ರಲ್ಲ, ಸೊ ಮಾತಾಡೋ ಇದರಲ್ಲಿ ಇರಲಿಲ್ಲ ಅವರು, I C ಯುನಲ್ಲಿದ್ದರು ಅಂತ ಗೊತ್ತಾಯ್ತಲ್ಲ, ಸೊ ಹಂಗಾಗಿ ಮಾತಾಡೋಕ್ಕಾಗಿಲ್ಲ. But twenty four hours friends ಜೊತೆಲಿದ್ದಾಗ ಅವ್ರ ಹತ್ರ ನಾನು ಟಚಲ್ಲಿದ್ದೆ, ಸೊ ಕೇಳ್ತಾ ಇದ್ದೆ. ಬಟ್ ರಿಕವರಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ ಅಷ್ಟು. Thank you.
ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ, ಮತ್ತೆ ಸಿಗೋಣ. See you, bye.